ಈಜಲು ಹೋಗಿದ್ದ ಗ್ರಾಮಸ್ಥ ಸಾವು. ನಮಸ್ಕಾರ ಸ್ನೇಹಿತರೆ, ಸುಪ್ರೀಂ ಟಿವಿಗೆ ಸ್ವಾಗತ. ಇಂಡಿ ತಾಲೂಕಿನ ಹಂಜಗಿ ಗ್ರಾಮದ ತುಕ್ಕಪ್ಪ ಪಾಟೀಲ್ ಹಾಗೂ ಆನಂದ್ ಪೂಜಾರಿ ಇವರು ಇಬ್ಬರು ಹಂಜಗಿ ಗ್ರಾಮದ ಕೆರೆಯಲ್ಲಿ ಈಜಲು ಹೋಗಿ ಒಬ್ಬರು ಮರಣ ಹೊಂದಿದ ದುರ್ಘಟನೆ ಕಳೆದ ಬುಧವಾರ ಸಾಯಂಕಾಲ ಸಂಭವಿಸಿದೆ. ಬೇಸಿಗೆ ಆಗಿದ್ದರಿಂದ ಮಧ್ಯಾಹ್ನದ ವೇಳೆ ಕೆರೆಯಲ್ಲಿ ಈಜಲು ಹೋಗಿದ್ದ ಆನಂದ್ ಪೂಜಾರಿ ಈಜಿ ದಡ ಸೇರಿದರೆ, ತುಕ್ಕಪ್ಪ ಪಾಟೀಲ್ ಮಾತ್ರ ಸಾವಿಗೀಡಾಗಿದ್ದಾರೆ. ಮೃತಪಟ್ಟಂತ ತುಕ್ಕಪ್ಪ ಪಾಟೀಲ್ ಇವರಿಗೆ ಏಳು ಜನ ಹೆಣ್ಣು ಮಕ್ಕಳಿದ್ದು, ಸರ್ಕಾರದಿಂದ 10 ಲಕ್ಷ ಪರಿಹಾರ ಕೊಡಿಸುವುದರ ಮುಖಾಂತರ ಜಿಲ್ಲಾಡಳಿತ ಇವರ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕೆಂದು ವಿಜಯಪುರ ಭಾಗದ ಜನಪ್ರಿಯ ನಾಯಕರಾದಂಥ BD Patil ಅವರು ಸರ್ಕಾರಕ್ಕೆ ಒತ್ತಾಯಿಸಿದರು.
ನಿನ್ನೆ ದಿವಸ ಬುಧವಾರ 30/4/2025ರಂದು ಮಧ್ಯಾಹ್ನ 2 ಗಂಟೆಗೆ ಹಂಜಿ ಗ್ರಾಮದಲ್ಲಿ ಒಂದು ಕೆರೆ ಹತ್ತಿರ ತುಕ್ಕಪ್ಪ ಪಾಟೀಲ್ ಮತ್ತು ಇನ್ನೊಬ್ಬರು ಪೂಜಾರಿಯವರು ಈಜಲು ಹೋಗಿ ಇವತ್ತ ಹೋಗಿರ್ತಾರೆ. ಆದರೆ ಅಲ್ಲಿ ಹೋಗಿರ್ತಕ್ಕಂಥ ವ್ಯಕ್ತಿ ಒಬ್ಬ ಹೊಳ್ಳಿ ಬರ್ತಾನೆ, ಇನ್ನೊಬ್ಬ ಅಲ್ಲೇ ಈಜಲು ಹೋಗಿ ಕೈ ತಪ್ಪಿ ಇವತ್ತು ಮುಳುಗಿ ಹೋಗಿರ್ತಕ್ಕಂಥ ಘಟನೆ. ದುರ್ದೈವಶಾತ ಒಬ್ಬ ಪಾರಾಗಿದ್ದಾನೆ, ಇನ್ನೊಬ್ಬ ಇವತ್ತ ತುಕ್ಕಪ್ಪ ಪಾಟೀಲ್ ತಿಳ್ಕೊಂಡು ಇವತ್ತ ಆ ಶವ ಕೂಡ ಸಿಗ್ತಾ ಇಲ್ಲ. ಅದು ಒಂದು ಮರಣ ಹೊಂದಿರತಕ್ಕಂಥ ಘಟನೆ ಹಂಜಿ ಗ್ರಾಮದಲ್ಲಿ ಇವತ್ತು ನಡೆದಿದೆ. ನಿನ್ನೆ ಆತ 2 ಗಂಟೆ ಸುಮಾರಿಗೆ ಹಂಜಿ ಗ್ರಾಮಕ್ಕೆ ಈಜಲ್ಲಿ ಬಂದು ಇವತ್ತು ಆ ವ್ಯಕ್ತಿ ಹಂಜಿ ಗ್ರಾಮಕ್ಕೆ ಅವ ಏನ್ ಕೆರೆಯಿಂದ ಈಜಿ ಹೊಳಿ ಬಂದಿರ್ತಾನ, ಹೋಗಿ 6 ಗಂಟೆಗೆ ಊರಾಗ ಸುದ್ದಿ ತಿಳಿಸ್ತಾನ. ಅವಾಗ ಹಂಜಿ ಗ್ರಾಮಕ್ಕೆ ಗೊತ್ತಿರಲ್ಲ. 7-8 ಗಂಟೆಗೆ ಗೊತ್ತಾದಕ್ರ 8 ಗಂಟೆಗೆ ಇವತ್ತ ಸುಮಾರು ಹಂಜಿ ಗ್ರಾಮದ ಎಲ್ಲ ಸಾವಿರಾರು ಎಲ್ಲ ಇಲ್ಲಿ ಸುತ್ತಮುತ್ತಲಿನ ಜನರು ಬಂದು ನಾವೆಲ್ಲ, ನನಗೂ ಕೂಡ 8:30 ಗಂಟೆಗೆ ಗೊತ್ತಾಯ್ತು. ನಾವು ಕೂಡ ಬಂದು ಇಲ್ಲೆಲ್ಲ ಹುಡ್ಕಾಡಿದೆವು, ಆದ್ರೆ ಸಿಗಲಿಲ್ಲ. ಅವಾಗ ರಾತ್ರಿ 9:30 ಗಂಟೆ ಆಗಿತ್ತು. ಸಂಬಂಧಪಟ್ಟಂತ ನಮ್ಮ ಗ್ರಾಮೀಣ ಪೊಲೀಸ್ ಇಲಾಖೆ ಅಧಿಕಾರಿಗಳಾಗಿರ್ತಕ್ಕಂಥ ನಮ್ಮ ಗೆಜ್ಜಿ ಸಾಹೇಬ್ರಿಗೆ ಮಾತಾಡಿದೆವು. ಅವರು ನಾನು ಸಿಬ್ಬಂದಿಗಳಿಗೆ ಕೊಟ್ಟು ಕಳಿಸ್ತೀನಿ ಗೌಡ ಅಂತ ತಿಳ್ಕೊಂಡು ಇಬ್ಬರು ಪೊಲೀಸ್ ಅಧಿಕಾರಿಗಳನ್ನ ಕೊಟ್ಟು ಕಳಿಸಿದ್ರು. ಸಂಬಂಧಪಟ್ಟಂತ ಅಗ್ನಿಶಾಮಕ ಅಧಿಕಾರಿಗಳಿಗೆ ಕೂಡ ನಾನು ಮಾತಾಡಿದೆ. ಅವಾಗ ಇವತ್ತು ರಾತ್ರಿ ಕಾರ್ಯಾಚರಣೆ ಮಾಡ್ಲಿಕ್ಕೆ ಬರುದಿಲ್ಲ, ನಾಳೆ ಮುಂಜಾನೆ 8 ಗಂಟೆಗೆ ಬರ್ತೀವಿ ಅಂತ ತಿಳ್ಕೊಂಡು ಅವಾಗ ಇವತ್ತು ರಾತ್ರಿ ಎಲ್ಲ ಕಳೀತು. ಮತ್ತು ಮುಂಜಾನೆ ಇವತ್ತು 9 ಗಂಟೆಗೆ ನಮ್ಮ ಅಗ್ನಿಶಾಮಕ ದಳದ ಮುಖ್ಯಸ್ಥರಾಗಿರ್ತಕ್ಕಂಥ ಡಿ ಪೂಜಾರಿ ಅವರು ಸಂಗಡಿಗರಿಗೆ ಬಂದು ಇವತ್ತು ಹಂಜಿಕ ಗ್ರಾಮದಲ್ಲಿ ಮತ್ತು ಸುಮಾರು 10-12 ಜನ ಯುವಕರು ಕೂಡಿ ಇವತ್ತೆಲ್ಲ ಕೆರೆಯಲ್ಲಿ ಇವತ್ತು ಕಾರ್ಯಾಚರಣೆ ಮಾಡ್ತಾರೆ. ಇವತ್ತು ಸಮಯ 3 ಗಂಟೆ ಆದರೂ ಕೂಡ ಆ ಶವ ಕೂಡ ಸಿಗ್ತಾ ಇಲ್ಲ. ಅಲ್ಲಿ ಅಪಾರವಾಗಿರ್ತಕ್ಕಂಥ ಎಲ್ಲ ಅಭಿಮಾನಿಗಳು ಇವತ್ತು ದುಃಖ ತಪ್ತರಾಗಿದ್ದಾರೆ. ನಾನು ಸಂಬಂಧಪಟ್ಟಂತ ಇಲ್ಲಿ ತಾಲೂಕು ದಂಡಾಧಿಕಾರಿಗಳು ಕೂಡ ಮಾತಾಡಿದ್ದೇನೆ ಮತ್ತು ಸಂಬಂಧಪಟ್ಟ ಉಪವಿಭಾಗಾಧಿಕಾರಿ ಕೂಡ ಮಾತಾಡಿದ್ದೇನೆ. ತಕ್ಷಣ ಹೆಚ್ಚಿನ ಒಂದು ಕಾರ್ಯಾಚರಣೆ ಮಾಡಿ ಇಲ್ಲೇನು ದುಃಖ ತಪ್ತರಾಗಿರ್ತಕ್ಕಂಥ ಬಾಂಧವರನ್ನ ಇಲ್ಲಿ ಅವರಿಗೆ ನ್ಯಾಯ ಕೊಡಿಸಲಿಕ್ಕೆ ಶವವನ್ನ ಕೆರೆಯಿಂದ ಹೊರಗೆ ತೆಗಿಬೇಕು ಅಂತ ತಿಳ್ಕೊಂಡು ನಾನು ಒತ್ತಾಯ ಕೂಡ ಮಾಡಿದ್ದೇನೆ. ಆದರೆ ಸಂಬಂಧಪಟ್ಟಂತ ಅಧಿಕಾರಿಗಳು ಇವತ್ತು ಜಿಲ್ಲಾಧಿಕಾರಿಗಳಾಗಲಿ, ಸಂಬಂಧ ಉಪಾಧಿಕಾರಿ ಕೂಡ ಇಲ್ಲಿವರೆಗೆ ಭೇಟಿಯಾಗಿಲ್ಲ. ನಾನು ತಕ್ಷಣ ಸರ್ಕಾರಕ್ಕೆ ಮನವಿ ಮಾಡ್ತೇನೆ. ಇದೇನು ಮೃತಪಟ್ಟಿರ್ತಕ್ಕಂಥ ವ್ಯಕ್ತಿ ಒಬ್ಬ ಹೊಳ್ಳಿ ಬಂದಿದ್ದಾನೆ, ಇನ್ನೊಬ್ಬ ಮೃತ ಕೆರೆಯಲ್ಲಿ ಇವತ್ತು ಕೂಡ ಶವ ಕೂಡ ಸಿಗ್ತಾ ಇಲ್ಲ. ಅದು ಎಷ್ಟೋ ಕಾರ್ಯಾಚರಣೆ ಮಾಡಿದ್ರು ಕೂಡ ಅಲ್ಲಿ ಇವತ್ತು ಕೆರೆಯಲ್ಲಿ ಮುಳುಗಿದ್ದಾನೋ ಅಂತಕ್ಕಂಥದ್ದು ಶವ ಕೂಡ ಸಿಗ್ತಾ ಇಲ್ಲ. ಅದಕ್ಕೆ ನಾನು ಒತ್ತಾಯ ಮಾಡ್ತೇನೆ, ಸಂಬಂಧಪಟ್ಟಂತ ಹೆಚ್ಚಿನ ಒಂದು ಹೆಚ್ಚುವರಿ ಕಾರ್ಯಾಚರಣೆ ಮಾಡಲಿಕ್ಕೆ ತಾಲೂಕಾಡಳಿತ, ಜಿಲ್ಲಾಡಳಿತ ಸಹಕಾರ ಮಾಡಬೇಕು. ಮತ್ತು ಈ ಮೃತಪಟ್ಟ ಕುಟುಂಬಕ್ಕೆ ಇವತ್ತು ಜಿಲ್ಲಾಡಳಿತ ಆಗಲಿ, ತಾಲೂಕಾಡಳಿತ ಸಂಬಂಧಪಟ್ಟಂತ ಅಧಿಕಾರಿಗಳು ಬಂದು ಅವ್ರಿಗೆ ಸಾಂತ್ವನ ಹೇಳಿ 10 ಲಕ್ಷ ರೂಪಾಯಿ ಕೂಡ ಕುಟುಂಬಕ್ಕೆ ಪರಿಹಾರ ಕೊಡಬೇಕು. ಯಾಕಂದ್ರೆ ಏಳು ಜನ ಹೆಣ್ಣು ಮಕ್ಕಳು, ಇವತ್ತು ಎರಡು ಸಣ್ಣ ಮಕ್ಕಳು ಕೂಡ ಇದ್ದಾರೆ. ಬಡ ಕುಟುಂಬದಲ್ಲಿರ್ತಕ್ಕಂಥ ವ್ಯಕ್ತಿ ಇವತ್ತು ಈಜಲು ಹೋಗಿ ತನ್ನ ಕುಟುಂಬವನ್ನೇ ಇವತ್ತು ಬೀದಿ ಪಾಲಾಗತಕ್ಕಂಥ ಪರಿಸ್ಥಿತಿ ಇವತ್ತು ತಮ್ಮ ಹಂಜಿ ಗ್ರಾಮದಲ್ಲಿ ಬಂದು ಒದಗಿದೆ. ಅದಕ್ಕಾಗಿ ನಾನು ಆ ದುಃಖ ತುತ್ತಾಗಿರ್ತಕ್ಕಂಥ ಕುಟುಂಬಕ್ಕೆ ಸಾಂತ್ವನ ಹೇಳಬೇಕು, ಪರಿಹಾರ ಕೊಡಬೇಕು ಮತ್ತು ಆ ಶವವನ್ನ ಸಿಗುವವರಿಗೆ ಹೆಚ್ಚಿನ ಒಂದು ಕಾರ್ಯಾಚರಣೆ ಮಾಡಿ ಇಲ್ಲಿ ಆ ಮುಳುಗಿ ಹೋಗಿರ್ತಕ್ಕಂಥ ವ್ಯಕ್ತಿಗೆ ನ್ಯಾಯ ಕೊಡ್ಬೇಕಂತ ತಿಳ್ಕೊಂಡು ನಾನು ಜಿಲ್ಲಾ ಆಡಳಿತದ ಪರವಾಗಿ ಜಿಲ್ಲಾ ಆಡಳಿತಕ್ಕೆ, ತಾಲೂಕು ಆಡಳಿತಕ್ಕೆ, ನನ್ನ ಹಂಜಿ ಗ್ರಾಮದ ಎಲ್ಲ ನೊಂದ ಜನ ಪರವಾಗಿ ಒತ್ತಾಯ ಮಾಡ್ತೇನೆ, ಆಗ್ರಹ ಕೂಡ ಮಾಡ್ತಾ ಇದ್ದೇನೆ.
ಸ್ಥಳೀಯರ ಸಹಾಯದಿಂದ ಅಗ್ನಿಶಾಮಕ ದಳದವರು ಕಾರ್ಯಾಚರಣೆ ಕೈಗೊಂಡಿದ್ದರೂ ಕೂಡ ಯಾವುದೇ ಫಲಕಾರಿ ಆಗಲಿಲ್ಲ. ಆದರೆ ಮಾರನೇ ದಿನ ಶವ ತೇಲುತ್ತಾ ದಡ ಸೇರಿತು. ಈ ಘಟನೆಯನ್ನು ಕಂಡ ಹಂಜಗಿ ಗ್ರಾಮದ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ತುಂಬಾ ಬೇಸರ ವ್ಯಕ್ತಪಡಿಸಿದರು ಎಂದು ನಮ್ಮ ಇಂಡಿ ತಾಲೂಕಿನಿಂದ ಸುಪ್ರೀಂ ಟಿವಿ ವರದಿಗಾರರಂತ ನಿಯಾಜ್ ಅಗರ್ಖೇಡ್ ಅವರು ವರದಿ ಮಾಡಿದ್ದಾರೆ. ನಿಮ್ಮ ಜೀವ ಜೀವನಕ್ಕೆ ನೀವೇ ಜವಾಬ್ದಾರರು ಅಂತ ಹೇಳುತ್ತಾ ಜನರು ಜಾಗೃತರಾಗಿರಬೇಕೆನ್ನುವುದೇ ಸುಪ್ರೀಂ ಟಿವಿಯ ಕಳಕಳಿಯಾಗಿದೆ. ಸ್ನೇಹಿತರೆ, ನೋಡ್ತಾ ಇರಿ ಸ್ವಚ್ಛ ಸಮಾಜಕ್ಕಾಗಿ ಸುಪ್ರೀಂ ಟಿವಿ.